ಆರೋಗ್ಯಕರವಾದ ಕಷಾಯ ಇದು, ಮಾಡಲಿಕ್ಕೂ ತುಂಬಾ ಸುಲಭ. ಎಲ್ರಿಗೂ ನಮಸ್ಕಾರ. ನಾನಿವತ್ತು ನೆಲನೆಲ್ಲಿ ಕಷಾಯ ಮಾಡ್ತಾ ಇದ್ದೇನೆ. ನೆಲನೆಲ್ಲಿ ಗಿಡ ಅಂದರೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತದೆ, ಯಾಕಂದರೆ ಇದು ನಮ್ಮ ಮನೆಯ ಸುತ್ತಮುತ್ತಲೂ ಇದು ನಮಗೆ ಕಾಣಲಿಕ್ಕೆ ಸಿಗ್ತದೆ. ನಾನು ಐದು ನೆಲನೆಲ್ಲಿ ಗಿಡವನ್ನು ತಗೊಂಡಿದ್ದೇನೆ, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ, ಬೇರು ಸಮೇತ ಹಾಕ್ತಾ ಇದ್ದೇನೆ. ನೆಲನೆಲ್ಲಿ ಗಿಡದಲ್ಲಿ ಬೇರು, ಕಾಂಡ, ಎಲೆ, ಕಾಯಿ ಎಲ್ಲವನ್ನು ನಾವು ಕಷಾಯಕ್ಕೆ ಹಾಕ್ಬೋದು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಾನಿದನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಈಗ ನಾವು ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಮತ್ತು ನಾವು ಬೇರು ಸಮೇತ ಹಾಕೋದ್ರಿಂದ ಇದನ್ನು ತುಂಬ ಚೆನ್ನಾಗಿ ಕ್ಲೀನ್ ಮಾಡಬೇಕು, ಯಾಕಂದರೆ ಮಣ್ಣು ಇರ್ತದೆ ಇದರಲ್ಲಿ. ನೋಡಿ, ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ಬೇರು ಹಾಕೋದ್ರಿಂದ ಈ ರೀತಿ ಕ್ಲೀನ್ ಆಗಬೇಕು. ಇಲ್ಲಿ ನಾನೊಂದು ಪಾತ್ರೆ ತಗೊಂಡಿದ್ದೇನೆ. ಅದಕ್ಕೆ ಈ ಗ್ಲಾಸಲ್ಲಿ ನಾನು ಮೂರು ಗ್ಲಾಸ್ ನೀರನ್ನು ಈಗ ಕುದಿಲಿಕ್ಕೆ ಇಡ್ತಾ ಇದ್ದೇನೆ. ಈಗ ನಾನು ಕಟ್ ಮಾಡಿ ಇಟ್ಕೊಂಡಿರುವಂಥ ನೆಲನೆಲ್ಲಿ ಗಿಡವನ್ನು ಇದಕ್ಕೆ ಹಾಕ್ತಾ ಇದ್ದೇನೆ. ಇದೀಗ ಈ ನೀರಲ್ಲಿ ಚೆನ್ನಾಗಿ ಕುದಿಬೇಕು. ಕುದ್ದು ಇದರ ಸತ್ವವನ್ನೆಲ್ಲ ಬಿಡಬೇಕು. ಆಗ ಆರೋಗ್ಯಕರವಾದ ಒಂದು ಕಷಾಯ ನಮಗೆ ರೆಡಿ ಆಗ್ತದೆ. ಈಗ ಇದನ್ನು ಕುದೀಲಿಕ್ಕೆ ಬಿಡುವ. ನೋಡಿ, ಚೆನ್ನಾಗಿ ಕುದೀತಾ ಉಂಟು. ಇದು ಇನ್ನಷ್ಟು ಕುದಿಬೇಕು, ಆಗ ಅದರ ಬಣ್ಣ ಬದಲಾಗ್ತದೆ. ಈಗ ಪದೇ ಪದೇ ಶೀತ, ನೆಗಡಿ, ಜ್ವರ, ಕೆಮ್ಮು ಈ ಥರ ಬರ್ತಾ ಇದ್ದರೆ ನಾವು ಈ ಥರದೊಂದು ಕಷಾಯ ಆಗಾಗ ಮಾಡಿ ಕುಡಿದರೆ ತುಂಬ ಒಳ್ಳೆಯದು. ಹಾಗೆ ಇದು ಲಿವರ್ ಶುದ್ಧೀಕರಣಕ್ಕೆ ಒಂದು ಉತ್ತಮ ಕಷಾಯ ಅಂತಲೇ ಹೇಳ್ಬೋದು. ಈಗ ಜಾಂಡೀಸ್ ಬಂದಾಗ ನಮಗೆ ಗೊತ್ತಿರ್ತದೆ, ಹೆಚ್ಚಾಗಿ ಈ ಕಷಾಯ ಮಾಡಿ ಕೊಡ್ತಾರೆ. ನೋಡಿ, ಒಳ್ಳೆ ಕುದೀತಾ ಉಂಟು. ನೋಡಿ, ಈ ಥರ ಕುದ್ದು ಇದರ ಬಣ್ಣ ಈ ರೀತಿಗೆ ಬರಬೇಕು, ಆಗ ಕಷಾಯ ಒಳ್ಳೆ ಕುದ್ದಿದೆ ಅಂತ ಅರ್ಥ. ಈಗ ನಾವು ಇದನ್ನು ಒಂದು ಪಾತ್ರೆಗೆ ಸೋಸ್ಕೋಬೇಕು. ನೆಲನೆಲ್ಲಿ ಕಷಾಯ ಸ್ಕಿನ್ ಅಲರ್ಜಿಗೂ ತುಂಬ ಒಳ್ಳೆಯದು. ಆರೋಗ್ಯಕರವಾದ ನೆಲನೆಲ್ಲಿ ಕಷಾಯ ರೆಡಿಯಾಗಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ.